ಸ್ವಾಭಿಮಾನ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಯಾವತ್ತೂ ಸರಿ ಈ ಬಕೆಟ್ ಹಿಡಿಯೋ ಕೆಲಸಗಳು, ಈ ಆರ್ಕಸ್ಪಿ ಕೆಲಸಗಳು ನಾವು ಮಾಡೋದಕ್ಕೆ ಹೋಗ್ಬಾರ್ದು. ಏನಪ್ಪ ಈ ಬಕೆಟ್ ಹಿಡಿಯೋದು ಅಂತ ನೀವು ಕೇಳ್ಬೋದು. ಪೂರ್ವ ಬ್ರಿಟಿಷ್ ಅವರು ನಮ್ಮ ಭಾರತಕ್ಕೆ ಬಂದಿರ್ತಾರಲ್ಲ, ಆವಾಗ ಬಂದು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಅವರು ಟ್ರಾವೆಲ್ ಮಾಡ್ಬೇಕಾದ್ರೆ ಅಲ್ಲಿ ಬಂದು ರೆಸ್ಟ್ ರೂಮ್ಸ್ ಇರಲ್ಲ, ಟಾಯ್ಲೆಟ್ಸ್ ಇರಲ್ಲ. ಅವ್ರೇನಾದ್ರೂ ಯೂರಿನ್ ಹೋಗ್ಬೇಕಂದ್ರೂ ಸರಿ, ಇಲ್ಲಾಂದ್ರೆ ಟಾಯ್ಲೆಟ್ ಹೋಗ್ಬೇಕಂದ್ರೂ ಸರಿ, ಪಕ್ಕದಲ್ಲಿ ಒಬ್ಬರನ್ನ ಇಟ್ಕೊಂಡಿರೋರು. ಅವ್ನು ಬಂದು ಯಾವತ್ತೂ ಬಕೆಟ್ ಕ್ಯಾರಿ ಮಾಡ್ತಿದ್ದ. ಬಕೆಟ್ ಕೈಯಲ್ಲೇ ಇಟ್ಕೊಂಡು ಯಾವತ್ತೂ ಅವ್ರು ಹಿಂದೆ ಇರ್ತಿದ್ದ. ಅವ್ರೇನಾದ್ರೂ ಯೂರಿನ್ ಹೋಗ್ಬೇಕಂದ್ರೆ ಆ ಬಕೆಟ್ ಅಲ್ಲಿ ಬಂದು ಯೂರಿನ್ ಹೋಗೋರು, ಟಾಯ್ಲೆಟ್ ಹೋಗ್ಬೇಕಂದ್ರೂ ಸರಿ ಆ ಬಕೆಟ್ ಎಲ್ಲ ಹೋಗೋರು. ಅವ್ನ ಎತ್ಕೊಂಡೋಗಿ ಆ ಬಕೆಟ್ ಹಿಡಿಯೋನು ಯಾವತ್ತೂ ಸರಿ ಅದನ್ನ ಎತ್ಕೊಂಡೋಗಿ ದೂರ ಚೆಲ್ಬಿಟ್ಟು ಮತ್ತೆ ವಾಪಸ್ ಬರೋನು, ಬಕೆಟ್ ಹಿಡ್ಕೊಂಡು ಹಿಂದೆನೇ ಇರೋನು. ಅಂದ್ರೆ ಆ ಬಕೆಟ್ ಹಿಡಿಯೋದಕ್ಕೂ ಸರಿ ಯಾವತ್ತೂ ಅವರು ಹಿಂದುರಿಯಲ್ಲ. ಯಾವತ್ತೂ ಸರಿ ಅವ್ರ ಕೆಲಸ ಮುಗಿಯೋವರೆಗೂ ಅವರು ಆ ಬಕೆಟ್ ಹಿಡಿತಾನೇ ಇರ್ತಾರೆ. ಒನ್ಸ್ ಅವ್ರ ಕೆಲಸ ಮುಗಿದ್ಮೇಲೆ ಆ ಬಕೆಟ್ನ ಬಿಸಾಕ್ಬಿಟ್ಟು ಅವ್ರ ಪಾಡ್ಗೆ ಅವರು ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಇಂಥ ಚಿಲ್ಲರೆ ವ್ಯಾಪಾರಗಳು, ಇಂಥ ಬಕೆಟ್ ಹಿಡಿಯೋ ಕೆಲಸಗಳು, ಇಂಥ ಜಾಲರ ಹೊಡೆಯೋ ಕೆಲಸಗಳು ಬಂದು ಯಾವತ್ತೂ ಸರಿ ನಾವು ಮಾಡೋದಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಅಲ್ಲೇ ಬಂದು ನಮ್ಮ ಸ್ವಾಭಿಮಾನ ಹೋಗ್ಬಿಡುತ್ತೆ. ಸ್ವಾಭಿಮಾನ ಅಂದ್ರೆ ನಮ್ಮ ಕ್ಯಾರೆಕ್ಟರ್ ಬಂದು ಅಲ್ಲೇ ಹೋಗ್ಬಿಡುತ್ತೆ. ಅಲ್ಲೇ ಬಂದು ಅವ್ರು ಜಡ್ಜ್ ಮಾಡ್ಬಿಡ್ತಾರೆ, ಹಾ ಇವನ್ ಕೆಲಸ ಆಗೋವರೆಗೂ ಅಷ್ಟೇ ಇರ್ತಾನೆ ನಮ್ಮ ಜೊತೆ, ಕೆಲಸ ಆದ್ಮೇಲೆ ಹೋಗ್ತಾ ಇರ್ತಾನೆ ಅವ್ನ ಕೆಲಸ ನೋಡ್ಕೊಂಡು ಅಂತ. ಸೊ ಯಾವತ್ತೂ ಸರಿ ನಿಯತ್ತಿಂದ ನಾವು ದುಡಿಬೇಕು. ನಿಯತ್ತಿಂದ ಯಾವತ್ತು ನಾವು ದುಡಿತೀವೋ ಅವತ್ತೇ ಬಂದು ನಿಯತ್ತಿಂದ ನಾವು ಜೀವನ ಮಾಡೋಕ್ಕಾಗೋದು. ಸೊ ಅದರಿಂದ ನನ್ನ ಕಡೆಯಿಂದ ಒಂದು ಮಾತೇನೆಂದ್ರೆ, ಯಾವತ್ತೂ ಸರಿ ಇಂಥ ಆರ್ಕಸ್ಪಿ ಕೆಲಸಗಳು, ಇಂಥ ಬಕೆಟ್ ಹಿಡಿಯೋ ಕೆಲಸಗಳು ನೀವು ಕೂಡ ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಅಲ್ಲಿ ನಿಮ್ಮ ರೆಸ್ಪೆಕ್ಟ್ ಹೋಗ್ಬಿಡುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಮತ್ತೆ ಮೀಟ್ ಮಾಡೋಣ. ಇನ್ ಕೇಸ್ ಯಾರಾದ್ರೂ ನಿಮ್ ಜೊತೆ ಇಂಥ ಬಕೆಟ್ ಹಿಡಿಯೋ ಫ್ರೆಂಡ್ಸ್ ಇದ್ರೆ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಸ್ವಲ್ಪ ಗೊತ್ತಾಗತ್ತೆ ಏನು ವಿಚಾರ ವಿಶೇಷ ಅಂತ, ಅವ್ರ ಬಗ್ಗೆ ಯಾವ ರೀತಿ ಬೇರೆಯವ್ರು ಥಿಂಕ್ ಮಾಡ್ತಾರಂತ ಅವ್ರಿಗೂ ಗೊತ್ತಾಗತ್ತೆ. ಜೈ ಹಿಂದ್, ಜೈ ಭಾರತ್, ಜೈ ಯೂತ್ ಪವರ್.